ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಮೈಸೂರಿನ ವಸಂತ ಮಹಲ್ ಡಯಟ್ ಆವರಣದಲ್ಲಿ ಸಸಿ ನೆಟ್ಟು ಗಿಡಕ್ಕೆ ನೀರೆರೆಯುವ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರುವ ರೇವಣ್ಣ ಅವರ ಹುಟ್ಟುಹಬ್ಬ ಇದ್ದ ಕಾರಣ ಪರಿಸರ ದಿನಾಚರಣೆ ಹಾಗೂ ಅವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಡಯಟ್ ಸರ್ಕಾರಿ ನೌಕರರು ಹಾಗೂ ರೇವಣ್ಣ ಅವರ ಸ್ನೇಹಿತರು ಶುಭಾಶಯ ಕೋರಿದರು. ನಂತರ ಸಿಹಿ ವಿತರಣೆ ಮಾಡಿದರು.
ವಿಶ್ವಾದ್ಯಂತ ಪರಿಸರ ದಿನಾಚರಣೆ ಆಗಿರ್ತದೆ. ಆದ್ದರಿಂದ ನಮ್ಮ ತಂದೆ ತಾಯಿಗಳೇನು ಇವತ್ತು ಇವ ವಿಶ್ವ ಪರಿಸರ ದಿನಾಚರಣೆ ಅಂತ ಗೊತ್ತಿರೋದಿಲ್ಲ. ಏನೋ ಈ ದಿನ ಹುಟ್ಟಿದ್ರಿಂದ ವಿಶ್ವ ಪರಿಸರ ದಿನಾಚರಣೆಯಿಂದ ಇವತ್ತು ಗಿಡಗಳ ಮರಗಳ ನೆಟ್ಟಿ ವಿಶ್ವದಲ್ಲಿ ಒಂದು ಹಸಿರು ಕ್ರಾಂತಿಯನ್ನು ಮಾಡಬೇಕಂತ ಒಂದು ದಿನವಾಗಿರ್ತದೆ. ಆ ದಿನದಿಂದ ಇವತ್ತೊಂದು ಜನ್ಮ ದಿನಾಚರಣೆ ಆಗಿರ್ತದೆ. ಆದ್ದರಿಂದ ನಮ್ಮ ಹಿತೈಷಿಗಳು, ನಮ್ಮ ಸ್ನೇಹಿತರು, ನಮ್ಮ ಎಲ್ಲ ಶಿಷ್ಯಂದಿರೆಲ್ಲ ಈ ಒಂದು ದಿನ ನಮ್ಮನ್ನು ಶುಭ ಹಾರೈಸಿ ಕೋರುತ್ತಾರೆ. ಆದರೆ ಏನಪ್ಪ ಅಂದರೆ ಈ ದಿನ ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಸಾಲಿನಲ್ಲಿ ನಾನು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಿಂದ ಡಯಟ್ನಲ್ಲಿ ಗಿಡಗಳನ್ನು ಗಿಡಗಳನ್ನು ನೆಡುವಂಥ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ಪರಿಸರ ದಿನಾಚರಣೆ ಮತ್ತು ನನ್ನ ಜನ್ಮ ದಿನಾಚರಣೆಗೆ ಒಂದು ಒಂದು ವಿಶೇಷವಾದಂಥ ಒಂದು ಮಾನ್ಯತೆ ಇರೋದ್ರಿಂದ ಆ ಒಂದು ಪ್ರಯುಕ್ತ ನಾನು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಗಿಡಗಳನ್ನು ನೆಡುವ ಮೂಲಕ ನನ್ನ ಜನ್ಮ ದಿನಾಚರಣೆಯನ್ನು ಆಚರಿಸ್ಕೊತಾ ಇದ್ದೀನಿ.
ಈ ಒಂದು ಪರಿಸರ ಸಂರಕ್ಷಣೆಗೋಸ್ಕರವಾಗಿ ಮತ್ತು ಸಂಸ್ಥೆಯ ಅಭಿವೃದ್ಧಿಗೋಸ್ಕರವಾಗಿ ಇರಲಿ ಎಂಬುದಾಗಿ ಆಶಿಸ್ತಾ, ಇಂತಹದ್ದೇ ಒಂದು ಸುಂದರ ಪರಿಸರದಲ್ಲಿ ನಾವೆಲ್ಲ ಬದುಕಬೇಕು ಅಂತಂತಂದರೆ ನಾವೆಲ್ಲರೂ ಕೂಡ ಪರಿಸರ ಸಂರಕ್ಷಣೆ ವಿಷಯದಲ್ಲಿ ಕಾರ್ಯೋನ್ಮುಖರಾಗಬೇಕು ಮತ್ತು ಮತ್ತು ತಮ್ಮ ನಮ್ಮೆಲ್ಲರ ಒಂದು ಕಾಳಜಿಯನ್ನು ವ್ಯಕ್ತಪಡಿಸಬೇಕು ಎಂಬುದಾಗಿ ನಾನು ಆಶಿಸ್ತೇನೆ.
ಅದೇ ಇವತ್ತು ವಿಶ್ವ ಪರಿಸರ ದಿನ ಆದ್ದರಿಂದ ಗಿಡ ನೆಡುವ ಮೂಲಕ ಅವರು ಎಲ್ಲ ಕಡೆಯೂ ಅಷ್ಟೇ ಅವರು ಹುಟ್ದಬ್ಬನ ಆಚರಿಸ್ಕೊತಾರೆ. ಅವ್ರು ಎಲ್ಲೇ ಇರಲಿ, ಎಲ್ಲಿ ಕೆಲಸ ಮಾಡ್ತಿರಲಿ, ಏನು ಮಾಡ್ತಿದ್ರು ಅವರು ಗಿಡ ನೆಡೋ ಮೂಲಕ ಅವರು ಹುಟ್ದಬ್ಬನ ಆಚರಣೆ ಮಾಡ್ಕೋತಾರೆ. ಅದನ್ನು ಪೋಷಿಸಿ ಅದನ್ನು ಬೆಳ್ಸೋಗಂಟ ಅದನ್ನು ಇದು ಮಾಡಿ ಅವರು ಎಲ್ಲರೂ ಚೆನ್ನಾಗಿರಲಿ ಅಂತ ಬಯಸ್ತಾರೆ ಅವ್ರಿಗೆ.
ಈ ಸಂದರ್ಭದಲ್ಲಿ ಪ್ರಾಂಶುಪಾಲರಾದ ನಾಗರಾಜಯ್ಯ, ಅಮಿತ್, ಲೆಕ್ಕಾಧಿಕಾರಿ ಮಧು, ಸೂಪರಿಂಟೆಂಡೆಂಟ್ ಮಹೇಶ್, ಕಲ್ಪನಾ, ಸ್ನೇಹಿತರಾದ ವಿಶ್ವನಾಥ್, ರಮೇಶ್, ರಾಮಪ್ಪ ಸೇರಿದಂತೆ ಡಯಟ್ನ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.